ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಂತೂ ತುಂಬಾ ಸುಸ್ತಾಗಿದೆ. ಭರತ ಹುಣ್ಣಿಮೆ ಮಾರನೇ ದಿನ ಈ ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ ನಾನು. ಭರತ ಹುಣ್ಣಿಮೆಯ ಮುಂಚಿನ ದಿನದ್ದು ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ದೆ, ಆ ದಿನದ ಒಂದು ವಿಡಿಯೋ ಇದು. ಇದನ್ನು ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಾಲಿಗೆ ಆಣಿ ಆಗಿರೋದ್ರಿಂದ ಪೇನ್ ಅಂತೂ ಸಖತ್ ಹೆಚ್ಚಾಗಿಬಿಟ್ಟಿದೆ. ಹಾಗೆ ಸ್ವಲ್ಪ ಹೇಳೋಕ್ಕೆ ತಡನೇ ಆಯಿತು ಅನ್ಬೋದು. ಒಂದು ಐದೂವರೆಗೆ ಎದ್ದೆ ಆದರೂ ಕೂಡ. ಆಮೇಲೆ ಪೂಜೆಗೆಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡು ಮಕ್ಕಳಿಗೆಲ್ಲ ತಿಂಡಿ ಮಾಡಿಕೊಟ್ಬಿಡೋಣ, ಆನಂತರ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆನೂ ಕೂಡ ಆಮೇಲೆ ಅವರಿಗೆಲ್ಲ ಮಾಡಿಕೊಟ್ಬಿಟ್ಟು ನಾನು ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಹೋಗಿ ತಿಂಡಿ ತಿಂದು ಮತ್ತೆ ಕ್ಲೀನಿಂಗ್ ಕೆಲಸನೆಲ್ಲ ಶುರು ಮಾಡಿಕೊಂಡೆ. ಅಂದರೆ ರಾಮ್ ಕೂಡ ಇವತ್ತು ಸ್ಕೂಲ್ ಇರಲಿಲ್ಲ, ರೂಪಂಗೆ ಮೀಟಿಂಗ್ ಇತ್ತು, ಹಾಗಾಗಿ ಅವನ ಮನೆಯಲ್ಲೇ ಇಟ್ಕೊಂಡಿದ್ದೆ. ವೇಣು ಕೂಡ ಇವತ್ತು ಮನೆಯಲ್ಲೇ ಇದ್ದರು, ಬಟ್ ಅವ್ರದ್ದು ಬೇರೆ ಕೆಲಸ ಎಲ್ಲ ಇದ್ವು. ದೇವಸ್ಥಾನಕ್ಕೆ ಅದು ಪೇಂಟಿಂಗ್ ಎಲ್ಲ ಸ್ವಲ್ಪ ಬಾಕಿ ಇದ್ವು, ಅವನ್ನೆಲ್ಲ ಮಾಡ್ಕೋತಾ ಇದ್ದರು. ಹಾಗೆ ನಾನು ಬೇರೆ ಈಗ ಪಾತ್ರೆ ಎಲ್ಲ ವಾಶ್ ಮಾಡಬೇಕಿತ್ತು, ನೆಲ ಎಲ್ಲ ಕ್ಲೀನ್ ಮಾಡಬೇಕಿತ್ತು, ಮನೆ ಕಡೆ ಕೂಡ ಸ್ವಲ್ಪ ಕ್ಲೀನಿಂಗ್ ಇತ್ತು, ಅವನ್ನೆಲ್ಲ ಮಾಡ್ಕೋತಾ ಇದ್ದೆ. ಹಾಗೆ ಇದು ಲಿಂಬು ನಾವು ಹುಣ್ಣಿಮೆಗೆ ಹುಣ್ಣಿಮೆಗಂತೂ ಖಂಡಿತ ಕೊಡ್ತೀವಿ. ಒಂದು ಸ್ವಲ್ಪ ಸಿಗತ್ತೆ, ಒಂದು ನೂರೈವತ್ತು ಇನ್ನೂರು ಹೀಗೆಲ್ಲ ಸಿಗತ್ತೆ. ಒಂದು ಸ್ವಲ್ಪ ಅದಕ್ಕೆ ಇವಾಗ ಚಳಿಗಾಲ ಆಗಿರೋದ್ರಿಂದ ಒಂದು ಸ್ವಲ್ಪ ಅದು ಇಳುವರಿ ಕಡಿಮೆ ಆಗಿದೆ. ಮತ್ತು ಗೊಬ್ಬರ ಇದನ್ನೆಲ್ಲ ಈಗ ಸದ್ಯಕ್ಕೆ ಹಾಕಿಲ್ಲ, ಹಾಗಾಗಿ ಸ್ವಲ್ಪ ಇಳುವರಿ ಕಡಿಮೆ. ಅದನ್ನೆಲ್ಲ ಆರಿಸ್ಬಿಟ್ಟು ಬೆಳಿಗ್ಗೆ ಪೃಥ್ವಿ ಕೈ ಕೊಯ್ದು ಹಾಗೆ ಇಟ್ಬಿಟ್ಟು ಹೋದ ಅವ್ನು ಸ್ಕೂಲಿಗೆ. ಹಾಗೆ ಆರಿಸಿ ಲೆಕ್ಕ ಮಾಡಿ ಒಂದು ಕವರಲ್ಲಿ ತುಂಬಿಟ್ಟೆ. ಆನಂತರ ವೇಣು ಸಕ್ಕರೆ ಪಟ್ಟಣ ತೊಗೊಂಡು ಹೋಗಿ ಕೊಡ್ತಾರೆ ಅಂತ ಹೇಳಿ ಇಷ್ಟಾದರೂ ಮಾಡಿಕೊಡ್ಬೇಕು, ಇಲ್ಲಾಂದರೆ ಅವರು ಅಲ್ಲೇ ಇದ್ದಿದ್ದಲ್ಲೇ ಇದ್ಬಿಡತ್ತೆ. ಆನಂತರ ನಾನು ದೇವಸ್ಥಾನದ ಸೀರೆಗಳೆಲ್ಲ ತುಂಬಾ ಇದ್ವು. ಅಂದರೆ ಈಗ ಎಲ್ಲಮ್ಮಗೆ ನಾವು ಸೀರೆ ಉಡಿಸ್ತೀವಲ್ವ, ಅದನ್ನು ಮತ್ತೆ ಅದನ್ನು ವಾಶ್ ಮಾಡೇ ಮತ್ತೆ ಎಲ್ಲಮ್ಮನಿಗೆ ಉಡಿಸ್ತೀವಿ. ಉಡಿಸೋ ಅಂಥ ಪರಿಸ್ಥಿತಿ ಬರಲ್ಲ, ಯಾಕೆಂದರೆ ಪ್ರತಿ ಇದಕ್ಕೂ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಸೀರೆ ತಂದು ಕೊಡ್ತಾನೆ ಇರ್ತಾರೆ. ಹೊಸ ಹೊಸ ಸೀರೆನೇ ಅಮ್ಮನಿಗೆ ಉಡಿಸ್ತಾನೆ ಹೋಗ್ತೀವಿ. ಎಲ್ಲಾದರೂ ಒಂದು ಸಲ ಮಧ್ಯದಲ್ಲಿ ಗ್ಯಾಪಲ್ಲಿ ಯಾವುದಾದ್ರೂ ಒಳ್ಳೆ ಸೀರೆ ಇದ್ದರೆ ವೇಣು ಇಷ್ಟ ಆಯಿತು ಅಂತಂದರೆ ಅವ್ರು ಆ ಸೀರೆನ ಮತ್ತೆ ರಿಪೀಟ್ ಉಡಿಸ್ತಾರೆ. ಸೊ ಹಾಗಾಗಿ ಆ ಸೀರೆಗೆಲ್ಲ ತೊಳೆದು ನೀಟ್ ಮಾಡಿ ಒಣಸ್ಕೊತಾ ಇದ್ದೀನಿ. ಅದನ್ನು ಮತ್ತು ವಾಷಿಂಗ್ ಮಷಿನ್ಗೆಲ್ಲ ಹಾಕೋಕ್ಕೆ ಹೋಗಿಲ್ಲ ನಾನು, ಸೀರೆ ಅದು ಸುತ್ಕೊಂಡು ಬಿಡತ್ತಲ್ವ. ಸೊ ಹಾಗಾಗಿ ಮಧ್ಯದಲ್ಲಿ ವೇಣು ಬಂದು ಒಂದು ಸ್ವಲ್ಪ ಟೀ ಮಾಡಿಕೊಡೆ, ತುಂಬ ತಲೆನೋಯ್ತದೆ, ಸುಸ್ತಾಯಿತು ಅಂತ ಅಂದರು. ಸೊ ಅವ್ರಿಗೆ ಮತ್ತೆ ಸ್ವಲ್ಪ ಟೀ ಎಲ್ಲ ಮಾಡಿಕೊಟ್ಟು ಮತ್ತು ಟೊಮೆಟೊ ಬಾತ್ ಇತ್ತು, ಅದನ್ನೇ ತಿಂದ್ವಿ ನಾವು. ತಿಂದ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಬಂದೆ ನಾನು. ದೇವಸ್ಥಾನಕ್ಕೆ ಬಂದು ಅದೇ ಸೀರೆನೆಲ್ಲ ಎತ್ತಿಟ್ಟು ಮಡಚಿ ಬಿಡ್ತಿತ್ತು. ಒಂದು ಮೂವತ್ತು ಸೀರೆ ಮೇಲಿದ್ವು. ಮಧ್ಯೆ ನನಗೆ ವಾಶ್ ಮಾಡಬೇಕು ಅಂತಂದರೆ ನನಗೆ ಗೊತ್ತಿರಲಿಲ್ಲ ವೇಣು ತೆಗೆದಿಟ್ಟಿರೋದು. ಒಂದು ಕಡೆ ಬೇರೆ ಕಡೆ ಎತ್ತಿಟ್ಬಿಟ್ಟಿದ್ದ ಅವನು, ನೋಡಿರಲಿಲ್ಲ. ಅವ್ನು ಕ್ಲೀನ್ ಮಾಡಬೇಕಾದ್ರೆ ಇದೊಂದಿಷ್ಟು ಸೀರೆಗಳು ಬಾಕಿ ಇದ್ದಾವೆ ನೋಡು, ನಾನು ಈ ಕಡೆ ಎತ್ತಿಟ್ಟಿದ್ದೆ ಅಂತ ಅಂದರು. ಸೊ ಹಾಗಾಗಿ ಅಷ್ಟೊಂದು ಸೀರೆ ಪೆಂಡಿಂಗ್ ಆಗಿಬಿಟ್ಟು ಆಮೇಲೆ ನೆಲ ಎಲ್ಲ ಕ್ಲೀನ್ ಮಾಡಿ ಒರೆಸ್ದೆ. ವೇಣು ಸ್ವಲ್ಪ ಕ್ಲೀನ್ ಮಾಡಿದರು, ಬಟ್ ಎಷ್ಟೊಂದು ಹೆಣ್ಮಕ್ಳು ಮಾಡ್ದಂಗೆ ಆಗಲ್ಲ. ಅವನು ಒಂದು ಬಕೆಟ್ ನೀರಲ್ಲಿ ಮುಗಿಸ್ಬಿಡ್ತಾನೆ ಇಡೀ ದೇವಸ್ಥಾನನೇ. ನಮಗಾಗಲ್ಲ, ಒಂದು ಹತ್ತು ಬಕೆಟಾದ್ರು ಬೇಕು ಅದು ಕ್ಲೀನ್ ಮಾಡೋಕ್ಕೆ. ನಂತರ ಕಾಲಂತೂ ತುಂಬಾ ಅಂದರೆ ಹಾಗೀಗಲ್ಲ, ಸಿಕ್ಕಾಪಟ್ಟೆ ನೋವಾಗ್ತಾಯಿತ್ತು, ಏನೂ ಮಾಡೋಂಗಿಲ್ಲ. ಮನೆಯವಳು ಅಂತ ಇದ್ದವಳು ನಾನು ಒಬ್ಬಳೇ, ಎಲ್ಲ ಕೆಲಸನೂ ಮಾಡ್ಕೊಳ್ಳೇಬೇಕಾಗಿತ್ತು ಅನಿವಾರ್ಯ. ಮನೇಲಿ ಇನ್ಯಾದರೂ ಹೆಂಗಸ್ರಿಲ್ವಲ್ಲ, ಅವ್ರ್ಯಾರು ಇದ್ದರೆ ಸಹಾಯಕ್ಕೆ ಇಬ್ಬರು ಮೂರು ಜನ ಹೀಗಿದ್ಬಿಟ್ರೆ ಸೇರೆ ಮಾಡ್ಕೋಬೋದು. ನಂತರ ಗೋಡೆಗೆಲ್ಲ ಒಂದು ಸ್ವಲ್ಪ ಕಲೆ ಅದು ಇದು ಎಲ್ಲ ಆಗಿದ್ದು ಅವನ್ನೆಲ್ಲ ಸ್ವಲ್ಪ ಬ್ರಷಲ್ಲಿ ಹಾಕಿ ಒರೆಸಿ ತೆಗಿತಾ ಇದ್ದೆ. ನನಗೆ ಒಂದು ಸ್ವಲ್ಪ ಹಿಂಗೆ ಸೂಕ್ಷ್ಮವಾಗಿ ಎಲ್ಲ ಕೆಲಸ ಮಾಡಬೇಕು. ವೇಣು ಆದರೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಇದು ಏನೋ ಏನೋ ಒಂಥರ ಅಂದರೆ ಪೇಂಟ್ ಎಲ್ಲ ಮಾಡಿಲ್ಲ ನಾವು ಈ ಸಲ. ಹಾಗೆ ಒಳಗಡೆ ಅಷ್ಟೇ ಪೇಂಟ್ ಮಾಡಿದ್ದಾನೆ, ಅಂದರೆ ಗರ್ಭಗುಡಿಗೆಲ್ಲ ಪೇಂಟ್ ಮಾಡಿದರು. ಅದು ಸ್ವಲ್ಪ ಒಂದು ರೀತಿ ಕಪ್ಪಾದಂಗೆ ಆಗಿತ್ತು. ಫುಲ್ ಎಲ್ಲದಕ್ಕೂ ಪೇಂಟಿಂಗ್ ಮಾಡಿದರು, ತುಂಬ ಚೆಂದ ಕಾಣಿಸ್ತಾ ಇತ್ತು. ಅದು ನಿಮ್ಗೆ ಕೆಲವ್ರಿಗೆ ಗೊತ್ತಿರ್ಬೋದು, ನಾವು ಅದ್ರ ಫೋಟೋ ಅಥವಾ ವೀಡಿಯೋನ ಶೇರ್ ಮಾಡೋದಿಲ್ಲ ನಮ್ಮ ಎಲ್ಲಮ್ಮಂದು ಮನೆ ದೇವರಾಗಿರೋದ್ರಿಂದ. ಇಲ್ಲಿ ಬಂದವರಿಗೆ ಮಾತ್ರ ಸಂಪೂರ್ಣ ದರ್ಶನ ಇರುತ್ತೆ, ಮತ್ತು ದರ್ಶನ ಕೂಡ ಉಚಿತವಾಗಿರುತ್ತೆ. ಇದು ಕೆಲವೊಬ್ರಿಗೆ ಗೊತ್ತಿರ್ಬೋದು, ಹಿಂದೆ ಸುಮಾರು ಸಲ ನಾನು ಹೇಳಿದ್ದೀನಿ. ಆನಂತರ ಸೀರೆ ಎಲ್ಲ ಮಡಿಕೆ ಮಾಡಿಟ್ಟು ಕಬೋರ್ಡ್ಗೆ ಹಾಕ್ತಾ ಇದ್ದೆ. ನನ್ನ ರಾಮ್ ಕೂಡ ಅಲ್ಲೇ ಇದ್ದ. ಅವನನ್ನು ಸಂಭಾಳಿಸ್ಕೊಂಡು ಮತ್ತೆ ಮಾಡೋದು ಅಂದರೆ ನನಗೊಂದು ಸ್ವಲ್ಪ ರಿಸ್ಕೇ ಆಯಿತು. ಆದರೂ ಮಾತಾಡಿಸ್ತಾ ಆಟ ಆಡಿಸ್ತಾ ಹೇಗೇಗೋ ಮಾಡಿದೆ. ಆ ಫೋಲ್ಡ್ ಮಾಡೋದು ಸೀರೆ ಮೇಲೆ ಬಂದು ಕೂತ್ಕೊಬಿಡೋನು, ಮತ್ತದು ಬಿದ್ದು ಹೋಗೋದು ಹೀಗೆ. ಅಂತೂ ಸಂಜೆ ಆಯಿತು. ದೇವ್ರ ಪಾತ್ರೆ ಎಲ್ಲ ಇದ್ದವು, ಅವೆಲ್ಲ ಅಂದರೆ ಕೆಲವೊಂದು ಯೂಸ್ ಮಾಡ್ದಾಗಿದ್ದು ಇದ್ದು ಅವನ್ನೆಲ್ಲ ತಿಕ್ಕಿ ಎಲ್ಲ ನೆನೆ ಹಾಕಿಟ್ಕೊಂಡೆ ಫಸ್ಟು. ಲಿಂಬುನೆಲ್ಲ, ಲಿಂಬು ಹೇಗೂ ಮನೇಲಿ ಇತ್ತಲ್ವ, ಹಣ್ಣು ಫುಲ್ ಹಣ್ಣಾಗಿರೋದನ್ನೆಲ್ಲ ಬೇರೆ ಕಡೆ ಎತ್ತಿಟ್ಕೊಂಡಿದ್ದೆ, ದೇವ್ರ ಪಾತ್ರೆ ಕ್ಲೀನ್ ಆಗುತ್ತೆ ನೀಟಾಗಿ ಅಂತ ಹೇಳಿ. ಮತ್ತೊಂದು ಅಂದರೆ ನಮಗಿಲ್ಲಿ ಕರೆಂಟಿನ ಸಮಸ್ಯೆ ಬೇರೆ. ನೀರೆಲ್ಲ ಅದು ಕರೆಂಟ್ ಬಂದ ತಕ್ಷಣ ಒಂದೇ ಸಲ ಎಲ್ಲನೂ ತುಂಬಿಟ್ಕೊಬಿಡ್ಬೇಕು. ಅದು ಒಂದು ನಾಲ್ಕು ತಾಸು ಅಷ್ಟೇ ಕೊಡ್ತಾರೆ. ಅದು ಈಗ ಎರಡು ದಿನ ಆಯಿತು, ಎರಡು ತಾಸು ಅಷ್ಟೇ ಕೊಡ್ತಾ ಇದ್ದಾರೆ. ಆಮೇಲೆ ನೈಟ್ ಆಯಿತು, ಯಪ್ಪ ಕೈಕಾಲೆಲ್ಲ ಬಿದ್ದೋಗ್ತಾ ಇದೆ ಒಂದು ಕಡೆ. ಇವನು ಬೇರೆ ಮುದ್ದೆ ಮಾಡಿಕೊಡಮ್ಮ ಮುದ್ದೆ ಮಾಡಿಕೊಡಮ್ಮ ಅಂತ ಹೇಳಿ ಅಂತೂ ಅವನಿಗೆ ಮುದ್ದೆ ಮಾಡಿ ತಿನ್ನಿಸಿ ಮಲಗಿಸ್ಕೊಂಡು ಮತ್ತೆ ನೈಟ್ ಹೋಗಿ ಒಂದು ಸ್ವಲ್ಪ ಕೆಲಸ ಇದ್ದು ದೇವಸ್ಥಾನದಲ್ಲೂ ನಾನು ವೇಣು ಹೋಗಿ ಅದನ್ನು ಮುಗಿಸ್ಕೊಬಂದು ಮಲ್ಕೊಂಡ್ವಿ. ಬಿದ್ದಿದ್ದೊಂದು ಗೊತ್ತು, ನಿದ್ರೆ ಯಾವಾಗ ಬಂತು ಅಂತಲೇ ಗೊತ್ತಿಲ್ಲ.